ಸರ್, ಮೂವಿ ತುಂಬಾ ಚೆನ್ನಾಗಿದೆ ಸರ್. ನೋಡಿ, ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ದುಡ್ಡಿನ ಕಡೆ ಹೋಗ್ಬಾರ್ದು, ಗೋಲ್ಡಿನ ಕಡೆ ಹೋಗ್ಬಾರ್ದು. ತುಂಬಾ ಮೂವಿ ಚೆನ್ನಾಗಿದೆ, ಸೂಪರ್ ನೋಡಿ ಸರ್.
ಮತ್ತೆ ಸಂಗೀತ ಅವ್ರದ್ದು ಆಕ್ಟಿಂಗ್ ವೈಸ್ ಹೇಳೋದು?
ಆಕ್ಷನ್ ತುಂಬಾ ಚೆನ್ನಾಗಿದೆ ಸರ್. ಯಾರ್ದು ಫೇಲ್ ಇಲ್ಲ ಸರ್. ಎಲ್ಲ ಅನುಭವಿ ನಟರ ತರ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ ಸರ್.
ಈಗ ಹೊಸ ಈಗಿನ ಹೊಸ ಟ್ರೆಂಡ್ ಅಲ್ಲಿ ಹೊಸ ಕತೆ ಇದೆಯಾ ಇದು?
ನೋಡ್ಬೋದು ಸರ್, ಇದು ಬೇಜಾರ. ತುಂಬಾ ಕತೆ ತುಂಬಾ ಟ್ರೆಂಡ್ ಆಗಿದೆ ಸರ್. ನೋಡ್ಬೋದು, ಸಸ್ಪೆನ್ಸ್ ಡಿಫ್ರೆಂಟ್ ಕತೆ ಸರ್.
ಡಿಫ್ರೆಂಟ್ ಆಗಿದೆ.
ಓಕೆ ಸರ್.
ಆಗಿದೆ ಸರ್.
ಹೇಗಿದೆ, ಹೇಗಿದೆ ಫಿಲಂ? ಹೇಗಿದೆ?
ಸೂಪರ್.
ಫಿಲಂ ಹೇಗಿದೆ?
ಸೂಪರ್ ಆಗಿದೆ ಸರ್. 100 ಡೇಸ್ ಪಕ್ಕ. ಸೂಪರ್ ಆಗಿದೆ.
ಸಂಗೀತ ಅವ್ರ ಆಕ್ಟಿಂಗ್?
ಸೂಪರ್ ಆಗಿದೆ. ತುಂಬಾ ದಿನ ಆದ್ಮೇಲೆ ಮೂವಿ ನೋಡಿ, ಬಿಗ್ ಬಾಸ್ ಆದ್ಮೇಲೆ ಮೂವಿ ನೋಡಿ ಅಂತ ತುಂಬಾ ಖುಷಿ ಆಯ್ತು ಸರ್.
ಫಿಲಂ ಹೇಗಿದೆ?
ಸೂಪರ್ ಆಗಿದೆ. ಒಳ್ಳೆ ದೊಡ್ಡ ಗ್ಯಾಂಗ್ಸ್ಟರ್ ತರ ಬಂದಿದೆ ಮೂವಿ. ಇನ್ನ ಜಾಸ್ತಿ ಜನ ಬಂದು ಥಿಯೇಟರ್ಗೆ ಬಂದು ನೋಡಿ. ಸಿನಿಮಾ ಸೂಪರ್ ಆಗಿ ಬಂದಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ಚೆನ್ನಾಗಿದೆ ಮೂವಿ ಎಲ್ಲ. ಚೆನ್ನಾಗಿರೋ ಸಿನಿಮಾಗೆ ಸಪೋರ್ಟ್ ಮಾಡ್ರಿ. ಚೆನ್ನಾಗಿದೆ.
ಎಲ್ಲ ತುಂಬಾ ಚೆನ್ನಾಗಿದೆ ಮೂವಿ. ಸಿನಿಮಾ ನಮಗೆಲ್ಲ ತುಂಬಾ ಇಷ್ಟ ಆಯ್ತು. ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ, ಮತ್ತೆ ಡೈಲಾಗ್ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಸ್ಪೀಡ್ ಆಗಿದೆ, ಟ್ರ್ಯಾಕ್ ಲ್ಯಾಗ್ ಇಲ್ಲ. ಮೂವಿ ಒಂಥರ ಓವರ್ ವೆರಿ ಎಂಟರ್ಟೈನಿಂಗ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಹೇಗಿದೆ ಫಿಲಂ? ಫಿಲಂ ಹೇಗಿದೆ? ಹೇಗಿದೆ ಗುರು?
ಸ್ಟಾರ್ಟೆಡ್ ರೋರಿಂಗ್ ಅಷ್ಟೇ. ಸಿಂಹಿಣಿ ಇವಾಗಿಂದ ನಿಜವಾಗ್ಲೂ ರೋರ್ ಮಾಡಕ್ ಶುರು ಮಾಡಿದ್ದಾರೆ. ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಇಂದ ಹೊರಗ್ ಬಂದ್ಮೇಲೆ ಅವ್ರ ಮೊದಲೇ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಎಲ್ಲರೂ ಸಿನಿಮಾನ ಥಿಯೇಟರ್ ಅಲ್ಲೇ ಬಂದ್ ನೋಡಿ. ಇದೊಂದು ಥಿಯೇಟ್ರಿಕಲ್ ಅಮೇಸಿಂಗ್ ಸಿನಿಮಾ. ದಿಗಂತ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಉಳಿದ ಎಲ್ಲಾ ನಟರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಳ್ಳೆ ತಾರಾಬಣ ಇರುವಂತ ಸಿನಿಮಾ. ಈ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದ್ ನೋಡಿ. ಇನ್ನೊಂದು ವಿಚಾರ, ಸಿನಿಮಾದಲ್ಲಿ ಅತಿ ದೊಡ್ಡ message, don't judge a book by its cover. ನಾವು ಜಸ್ಟ್ ಹೆಣ್ಮಕ್ಳನ್ನ ನೋಡ್ಬಿಟ್ಟೆ ಅವ್ರನ್ನ ಜಡ್ಜ್ ಮಾಡ್ತೀವಿ. ಅದನ್ನ ಜಡ್ಜ್ ಮಾಡಬಾರ್ದು ಅನ್ನುವಂಥದ್ದನ್ನ ಬಹಳ ಎತ್ತಿ ಹೇಳುತ್ತೆ ಸಿನಿಮಾ. ಒಂದು ಭಾವನೆಗಳ ಸಿನಿಮಾ ಅದು. ದಯವಿಟ್ಟು ಈ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ. I think ಇದು ಸಂಗೀತ ಶೃಂಗೇರಿ ಅವ್ರಿಗೆ ಒಂದೊಳ್ಳೆ ಹಿಟ್ ಕೊಡುತ್ತೆ. All the best.
ಹೇಗಿದೆ? ಬನ್ನಿ ಬನ್ನಿ, ಮುಂದೆ ಬನ್ನಿ.
ಚೆನ್ನಾಗಿದೆ ಮೂವಿ. ತುಂಬಾ ಒಳ್ಳೆ ಮೆಸೇಜ್ ಇದೆ, ಚೆನ್ನಾಗಿದೆ ಮೂವಿ. ಆಸೆಯೇ ದುಃಖಕ್ಕೆ ಮೂಲ ಅಂತಂದ್ಬಿಟ್ಟು ಇದ್ರಲ್ಲಿ ತಿಳ್ಕೊಬೋದು. ಎಲ್ಲ ಮೆಸೇಜ್ ತುಂಬಾ ಚೆನ್ನಾಗಿದೆ. ಅದು ಸಾಂಗ್ಸು, ಸೀನ್ರೀಸು ಎಲ್ಲ ಚೆನ್ನಾಗಿದೆ.